ಸುಮ್ಮನಿರು, ಯಾರು ಮಿತ್ರು ಅಲ್ಲ ಶತ್ರು ಅಲ್ಲ. ಯಾಕಣ ಫೋನ್ ಎತ್ತಿಲ್ಲ ನಂದ ನೀನು ಹತ್ತು ನಾನು ಮಾಡ್ದಾಗೆಲ್ಲ? ಅಣ್ಣ ನಾನು ಹತ್ತು ಸತಿ ಸುಮ್ಮನಿರು, ಯಾರು ಮಾತಾಡೋ ನೀನು ಫಸ್ಟ್ ಮಾತಾಡ. ಯಾರನ್ನ ಮಾತಾಡಂಗಿರ ಮಾತಾಡ್ರಿ, ನಮ್ದೇನಪ್ಪ ಅಂದ್ರೆ ಇಲ್ಲ. ಯಾವಾಗ ಯಾವ ಸೋಮಣ್ಣ? ಯಾರು ಅವನು ನಮ್ಗೆ? ಯಾರು ನಮ್ಗೆ ಅವನು? ನಮ್ಗೆ ಗೊತ್ತಿಲ್ಲ ಅದು. ನಮ್ನೇನ್ ಕರ್ ಕೇಳಿಲ್ಲ ನೀನು. ಹೇಳುವ ನೀ ಮಾತಾಡು. ಹತ್ತು ವರ್ಷ ಇಪ್ಪತ್ತೈದು ವರ್ಷ ಆಯ್ತು ನೀನ್ ಕರ್ಕಣ, ನನಗೆ ಬೇಡ ಕಣ. ನಮ್ಗೆ ನೀನ್ ಫೋನ್ ಮಾಡಿದ ಪೂಜೆಗೆ ಅಂತ ಹೇಳು. ಸತ್ತವ್ರ ಹಾಗೆ ಔಷಧಿ ಹಾಕ್ಬಿಟ್ಟು ಸಾಯ್ತೀವಿ, ಔಷಧಿ ಹಾಕ್ಬಿಟ್ಟು ಸಾಯ್ತೀವಿ. ಹಂಗಾರೆ ಕಾಂಗ್ರೆಸ್ ಅಲ್ಲಿ ಇರ್ಬೇಡ ಅಂತ ಹೇಳು. ನಂಗೆ ಹೋಯ್ತೀನಿ, ಸುಮ್ಮನೆ ಮಾತಾಡ. ನನ್ನವ ನಾನು ಹೇಳ್ಕೊತಾ ಇದೀನಿ. ಇಲ್ಲಿ ನೀನು ಬಾಬಣ ನಮ್ಮನ್ ಮಾಡ್ಬೇಡ ಅಂತ ಅಂದಾಗಲೇ ನಾನು ಮಾಡಿದೆ. ಬೇಡ ಸುಮ್ಮನೆ, ನನ್ಗೆ ನೋವು ಕೇಳ್ಕೊತ ಬೇಡ ಬೇಡ. ನಿಮ್ಮ ನಮಗೂ ನಿಮಗೂ ಬೇಡ, ಮಾತಾಡ್ತಾ ಇದೀನಿ. ಬಾ ಬಾ ಲೇ, ಅವ್ರು ಕಾಂಗ್ರೆಸ್ ಸೇರ್ಕೊಂಡಾಗ ನನಗೆ ಫೋನ್ ಮಾಡಿದ್ರು, ಕಾಂಗ್ರೆಸ್ ಅಲ್ಲಿ ಉಳ್ಕೊ ಅಂತ. ನಾನು ಬೇರೆ ಕಡೆಗೆ ಹೋಗುವೆ. ಆಯ್ತು ಇರಿ ಹೇಳ್ತೀನಿ. ಯಾಕೆ ಫೋನ್ ಮಾಡಿಲ್ಲ? ಎಷ್ಟು ಸತಿ? ಆಯ್ತು, ಹತ್ತು ಸತಿ ಫೋನ್ ಮಾಡೋನಿ. ತಡಿ ಅಣ್ಣ, ನಾ ಇರೋಣ ಇರೋಣ. ಎಲ್ಲವ್ರವ್ರು ಬದುಕಕ್ಕೆ ಕಣ. ನಾವು ನಮ್ಮ ಅಪ್ಪನ ಮನೆ ದುಡ್ಕೊಂಡ ಹೋಗಿ ರಾಜಕೀಯ ಹೋಗೋದು. ಏ ಫೋನ್ ಮಾಡಿದೀನಿ ಅಣ್ಣ, ಹತ್ತು ಸತಿ ಫೋನ್ ಮಾಡಿ, ಹತ್ತು ಸತಿ ಫೋನ್ ಮಾಡಿದ್ದೀನಿ. ಇರೋ ಸುಮ್ಮನಿರೋಣ, ಇರ್ಲಿ ಅಣ್ಣ. ಅಣ್ಣ ಅಣ್ಣ ತಾಡಿ ಅಣ್ಣ, ನೀನ್ ಬೇಡ ಬೇಡ.
ಹೋಗಿ
ನಾನು ಹತ್ತು ಸತಿ ಮಾತಾಡೋಣ, ನಾನು ಹತ್ತು ಸತಿ ಮಾತಾಡ, ಹತ್ತು ಸತಿ, ಹತ್ತು ಹತ್ತು ಸತಿ, ಹತ್ತು ಸತಿ, ಹತ್ತು ಸತಿ, ಹತ್ತು ಸತಿ, ಹತ್ತು ಒಂದು ಹತ್ತು ಸತಿ, ಹತ್ತು ಸತಿ.
ಬಾಬಣ್ಣ ಮಾತಾಡ್ಬೇಕಾ? ನಡಿ ಈಗ. ಜನ ನೋಡ್ಕೊಂತ ಮಾತಾಡ್ಬರ್ತಾರೆ.
ಓ ಜನ ನೋಡಕ್ಕೆ ಮತ್ತೆ ನಮ್ಮನ್ನ ನಮ್ಮನ್ನ ಬೀದಿಗೆ ನಿಲ್ಸಿಲ್ಲ.
ಇನ್ನೇನು ಮತ್ತೆ ಇನ್ನೇನು ಹೇಳೋಣ?
ಏ ಸುಮ್ಮನಿರೋಣ. ಏ ಅದೇ ಮೋರಮೇಳ ನಾಮಿನಿ ಹಾಕೊಂಡಾಗ ಹೂ ಬಣ್ಣ ನಮ್ಮನೆ ಹಾಕೊಂಡ್ ಬಂದಿರು, ಬಾಬಣ ಬಂದಿರಲಿಲ್ಲ. ಇರು ಇರು ಇರು, ಮಾತಾಡ್ತೀನಿ ನಾನು, ಏನ್ ಬಂದಿಲ್ಲ ಇರು.
ಹೋಗ ಲೈನ್ ಮಾತಾಡ್ಬೇಕಿಲ್ವಾ?
ಮತ್ತೆ ಮಾಡಿದ್ರೆ ಅವತ್ತು ಹೇಳ್ಬೇಕಾದ್ರೆ ಹೇಳು ಅಲ್ಲಿ.
ಮಾತಾಡೋದು ಯಾಕೆ?
ಯಾವಾಗಣ ಅಣ್ಣ? ನಾನು ಹತ್ತು ಸತಿ ಫೋನ್ ಮಾಡಿದ್ದೆ.
ಮಾತಾಡಿ, ಜಾಗವೇ ಮಾತಾಡೋದು, ಇಲ್ಲೆಲ್ಲ ಮಾತಾಡೋದು.
ಕರ್ಕೋಗ ಬೇಡ ಅಂದ್ರೆ ಕರ್ಕೋಗ ಕರ್ಕೋಗ್ಲಿ ಬಿಡೋಣ, ಕರ್ಕೋಗ್ಲಿ ಬಿಡೋಣ.
ಹೋಗಿ ಇಲ್ಲಿ ಮಾತಾಡೋದು, ಹೋಗಿ ಕುತ್ಕೊಂಡು ಮಾತಾಡೋದು.
ನೀನ್ ಎಕರೆ ತಗೊಡಿ ಅಣ್ಣ, ನೀನ್ ಎಕರೆ ತಗೊಡಿ. ಹತ್ತು ಸತಿ ಏ ನಾವು ಹತ್ತು ಸತಿ ಫೋನ್ ಮಾಡ್ಬೇಕಣ್ಣ. ಅಣ್ಣ ನೀನ್ ಮಾತಾಡ್ಬೇಕು. ಕಳ್ಸೋಣ ಹೋಯ್ತು, ವಾರಕ್ಕೆ ಕಳ್ಸೋಣ ಹೋಯ್ತು. ಹತ್ತು ಸತಿ ಫೋನ್ ಮಾಡಿದ್ರು ನಮ್ಮಂತ ಮರ್ಯಾದೆ ಕೊಟ್ರಣ ನೀವು.
ಕಾಂಗ್ರೆಸ್.